ನನಗೆ ಎಸ್ಕಾಟು ಎಲ್ಲ ಇದೆ, ಪೊಲೀಸರು ನಾವು ಓದ್ತಾ ಇದ್ದೆ, ಎಸ್ಕಾಟ್ ಬಂದ್ರು ನನಗೆ ಮುಂದೆ ಕರ್ಕೊಂಡು ಹೋಗ್ತಾ ಇದ್ರು ಎಸ್ಕಾಟ್ ಅವರು. ನನಗೆ ಸರ್ಕಾರಕ್ಕೆ ಏನಾನ ತೊಂದರೆ ಇದ್ದಿದ್ರೆ ನನ್ಗೆ ಹೇಳ್ಬೋದಾಯ್ತು. ನಾನು ಬರಕ್ ಮುಂಚೆ ಪೊಲೀಸ್ ಅಧಿಕಾರಿಗಳಿಗೂ ಫೋನ್ ಮಾಡಿದ್ದೀನಿ, SP ಗೆ ಎಲ್ಲರಿಗೂ, DC ಗೆ ಎಲ್ಲ ಫೋನ್ ಮಾಡಿದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತೇಳಿ. ಏನೂ ಇಲ್ಲ. ನಾನು ದಾರಿಗೆ ಹೋಗಿ ಇನ್ನೇನು 5 ನಿಮಿಷ ರೀಚ್ ಆಗ್ಬೇಕು, ನನ್ನ ಎಸ್ಕಾಟ್ ಅಲ್ಲೇ ನಿಲ್ಸ್ಬಿಟ್ಟ, ಕೆಟ್ಟೋಯ್ತು ಅಂದ್ಬಿಟ್ಟ, ಕೆಟ್ಟೋಯ್ತು ಅಂದ್ಬಿಟ್ಟ. ಏ ಇನ್ನ 5 ನಿಮಿಷ ಅಪ್ಪ ಅಂತ, ಇಲ್ಲ ಸರ್ ಕೆಟ್ಟೋಗ್ಬಿಡ್ತು ಅಂತ ಹೇಳಿದೆ.
ಅಲ್ಲ, ನಾನು ಯಾಕೆ ನಗರಿ ಅಂತ ಹೇಳಿದ್ರೆ, ನಾನು ಸಹ ನನ್ನ ಎಸ್ಕಾಟ್ ಮಾತ್ರ ಕೆಟ್ಟೋಗಿದೆ ಅಂತ ಹೇಳಿ ನೋಡಿ, ನಿಮ್ಮ ಎಸ್ಕಾಟ್ ಕೆಟ್ಟೋಗಿದೆ ಅಂತ.
ಅಲ್ಲ,
ಒಂದು ಗಾಡಿ ಕೂಡ ಸರಿ ಇಲ್ಲ.
ಸರ್ಕಾರನೇ ಕೆಟ್ಟೋಗ್ತೈತೆ ಸರ್, ಸರ್ಕಾರನೇ ಕೆಟ್ಟೋಗ್ತೈತೆ. ಎಸ್ಕಾಟ್ ಯಾಕೆ? ಆ ಚೆಲುವರಾಯಸ್ವಾಮಿ ಹೇಳಲ್ಲ, ಅದೇ ಅವ್ರದ್ದು ದಾರಿಯಲ್ಲೇ ನಿಂತ್ಕೊಂಡು ಹೋಗಿತ್ತು 2-3 ಸರಿ, ಹೇಳಲ್ಲ ಮನುಷ್ಯ. ನಮ್ಮ ಹತ್ರ ಸಿಕ್ಕಿರೋ ಹೇಳ್ತಾರೆ ಅಷ್ಟೇ, ದಾರಿಯಾಗೆ ನಿಂತ್ಕೋಬೇಕು ಎಸ್ಕಾಟ್.
ಇದು ಯಾಕೋ ಬಹಳ ಅಧ್ಯಕ್ಷರು ನಿಮ್ ಸಪೋರ್ಟ್ ಅವರೇ ಅಂತ ಹೇಳಿ ಬಹಳ ರಾಂಗ್ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀರಾ.
ಅದಕ್ಕೆ ನನ್ಗೆ ತಿರ್ಗಾಯ್ತು.